ವಾರಣಾಸಿಯ ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಗೆ ಹಿಂದೂಗಳಿಗೆ ವಾರಣಾಸಿ ಕೋರ್ಟ್ ಅನುಮತಿ ಕೊಟ್ಟಿದೆ. ಈ ಹಿನ್ನೆಲೆ ಹಿಂದೂಗಳು ಮಸೀದಿಗೆ ತೆರಳಿ ಹಿಂದೂ ದೇವತೆಗಳ ಕುರುಹು ಇದ್ದ ಪ್ರದೇಶದಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ನಸುಕಿನ ಜಾವ ಹಿಂದೂ ಮಹಿಳೆಯರು ಜ್ಞಾನವಾಪಿಗೆ ಬಂದು ಪೂಜೆ ಸಲ್ಲಿಸಿದ್ದಾರೆ. ಸುಮಾರು 31 ವರ್ಷಗಳ ಬಳಿಕ ಇಲ್ಲಿ ಪೂಜೆಯನ್ನ ನಡೆಸಲಾಗಿದೆ. ಈ ವೇಳೆ ಪೊಲೀಸರ ಬಿಗಿ ಭದ್ರತೆಯನ್ನ ಕೂಡ ಏರ್ಪಡಿಸಲಾಗಿತ್ತು. ಪೂಜೆ ಮಾಡುವ ದೃಶ್ಯ ನ್ಯೂಸ್ 18ಗೆ ಲಭ್ಯ ಆಗಿದೆ. ಹಿಂದೂ ಮಹಿಳೆಯರು ಅಲ್ಲಿಗೆ ಹೋಗಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿರೋದು 30 ವರ್ಷದ ಬಳಿಕ ಜ್ಞಾನವಾಪಿ ಮಸೀದಿಗೆ ಹೋಗಿ ಅಲ್ಲಿ ಕುರುಹುಗಳು ಇರುವಂತಹ ಸ್ಥಳಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸಲಾಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ನ್ಯೂಸ್ 18ಗೆ ಆ ದೃಶ್ಯಾವಳಿಗಳು ಲಭ್ಯ ಆಗಿದೆ. ಪೂಜೆಗೆ ಈಗಾಗಲೇ ವಾರಣಾಸಿ ಕೋರ್ಟ್ ಅನುಮತಿಯನ್ನ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆನೆ ಮಹಿಳೆಯರು ದೇವರಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ದೃಶ್ಯಗಳನ್ನ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂ ದೇವಾಲಯ ಇತ್ತು ಅನ್ನುವಂತಹ ಕುರುಹು ಇದೆ, ಆ ಸರ್ವೆಯಲ್ಲೂ ಕೂಡ ಗೊತ್ತಾಗಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ವಾರಣಾಸಿ ಕೋರ್ಟ್ ಈಗಾಗಲೇ ಅನುಮತಿಯನ್ನ ಕೊಟ್ಟಿದೆ ಅಲ್ಲಿ ಹೋಗಿ ಪೂಜೆ ಮಾಡೋದಕ್ಕೆ. ಈ ಹಿನ್ನೆಲೆಯಲ್ಲಿ ವಾರಣಾಸಿ ಕೋರ್ಟ್ ಕೊಟ್ಟಂತಹ ಅನುಮತಿಯ ಹಿನ್ನೆಲೆಯಲ್ಲಿ ಮಹಿಳೆಯರು ಹೋಗಿ ಅಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಿಂದೂ ಮಹಿಳೆಯರಿಂದ ದೇವರಿಗೆ ಪೂಜೆ ಸಲ್ಲಿಕೆ ಆಗಿದೆ. ಈ ಮೂಲಕ 30 ವರ್ಷದ ಬಳಿಕ ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಸಲ್ಲಿಕೆ ಆದಂತಾಗಿದೆ. ಇದೇ ಹಿನ್ನೆಲೆಯಲ್ಲೇ ಈಗಾಗಲೇ ಸರ್ವೆಯಲ್ಲೂ ಕೂಡ ಏನೆಲ್ಲ ಸಿಕ್ಕಿದೆ, ಯಾವೆಲ್ಲ ಕುರುಹುಗಳು ಸಿಕ್ಕಿದೆ, ಅಲ್ಲಿ ಏನು ಇತ್ತು, ಮಸೀದಿ ಅನ್ನುವಂತಹ ಸ್ಥಳದಲ್ಲಿ ದೇವಸ್ಥಾನ ಇತ್ತ, ಮಂದಿರ ಇತ್ತ ಇಲ್ವಾ ಅನ್ನುವಂತಹ ಸರ್ವೆಯಲ್ಲೂ ಕೂಡ ಅನೇಕ ಕುರುಹುಗಳು ಸಿಕ್ಕಿರುವಂತಹ ಹಿನ್ನೆಲೆಯಲ್ಲೇ ಈಗಾಗಲೇ ವಾರಣಾಸಿ ಕೋರ್ಟ್ ಕೂಡ ಅನುಮತಿಯನ್ನ ಕೊಟ್ಟಿದೆ. ವಾರಣಾಸಿ ಕೋರ್ಟ್ ಕೊಟ್ಟಂತಹ ಅನುಮತಿಯ ಹಿನ್ನೆಲೆಯಲ್ಲಿ ಹಿಂದೂ ಮಹಿಳೆಯರು ಅಲ್ಲಿ ಹೋಗಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಅಲ್ಲಿ ಹೋಗಿ ದೇವಸ್ಥಾನದ ಕುರುಹುಗಳು ಇದ್ದಂತಹ ಸ್ಥಳದಲ್ಲೇ ಹೋಗಿ ಮಹಿಳೆಯರು ಪೂಜೆಯನ್ನ ಮಾಡಿರುವಂತಹ ದೃಶ್ಯಗಳು ನ್ಯೂಸ್ 18ಗೆ ಲಭ್ಯ ಆಗಿದೆ. ಜ್ಞಾನವಾಪಿ ಮಂದಿರದಲ್ಲಿ 30 ವರ್ಷಗಳ ಬಳಿಕ ಈಗ ಪೂಜೆಯನ್ನ ಮಾಡಲಾಗಿದೆ. ಇಲ್ಲಿವರೆಗೂ ಕೂಡ ಒಂದು ರೀತಿಯಾದಂತಹ ವಿವಾದಾತ್ಮಕ ಸ್ಥಳ, ಇಲ್ಲೂ ಕೂಡ ಇಲ್ಲಿ ಮಂದಿರ ಇತ್ತು ಅನ್ನುವ ಕಾರಣಕ್ಕಾಗಿ ಕೋರ್ಟ್ಗೆ ಹೋಗಲಾಗಿತ್ತು. ಕೋರ್ಟ್ನಲ್ಲಿ ಈಗಾಗಲೇ ಸರ್ವೆ ಮಾಡೋದಕ್ಕೆ ಅವಕಾಶ ಮಾಡಲಾಗಿತ್ತು. ಆ ಒಂದು ಸರ್ವೆಯಲ್ಲೂ ಕೂಡ ದೇವಸ್ಥಾನ ಇತ್ತು, ಮಂದಿರ ಇತ್ತು ಅನ್ನುವಂತಹ ಕುರುಹುಗಳು ಕೂಡ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಉತ್ಖನನ ಆದಂತಹ ಸಂದರ್ಭದಲ್ಲಿ ಅನೇಕ ಕುರುಹುಗಳು ಸಿಕ್ಕಿರುವ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ವಾರಣಾಸಿ ಕೋರ್ಟ್ ಈ ಒಂದು ಆದೇಶವನ್ನು ಕೊಟ್ಟಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಅಲ್ಲಿ ಹೋಗಿ ಪೂಜೆಯನ್ನ ಮಾಡಬಹುದು ಅನ್ನುವಂತಹ ಒಂದು ಅನುಮತಿ ಹಿನ್ನೆಲೆಯಲ್ಲೇ ಹಿಂದೂ ಮಹಿಳೆಯರು ಇವತ್ತು ಬೆಳಗ್ಗೆನೆ ಹೋಗಿ ದೇವರಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಸಲ್ಲಿಕೆ ಆಗಿದೆ. ಇವತ್ತು ಹಿಂದೂ ಮಹಿಳೆಯರು ದೇವರಿಗೆ ಪೂಜೆಯನ್ನು ಸಲ್ಲಿಕೆ ಮಾಡಿರುವ ದೃಶ್ಯಗಳನ್ನ ಗಮನಿಸಬಹುದು. ಅನೇಕ ಕುರುಹುಗಳ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ನೋಡೋದಾದ್ರೆ ಈಗಾಗಲೇ ಇಲ್ಲಿ ಕಂಬಗಳ ಆಗಿರಬಹುದು ಅಥವಾ ಆ ಒಂದು ವಾಸ್ತುಶಿಲ್ಪ ಆಗಿರಬಹುದು, ಅಲ್ಲಿ ದೇವಸ್ಥಾನ ಇತ್ತು ಅನ್ನೋದಕ್ಕೆ ಬೇಕಾದಂತಹ ಕುರುಹುಗಳು, ಇವೆಲ್ಲವನ್ನ ಕೂಡ ಆ ಒಂದು ಸರ್ವೆಯಲ್ಲಿ ತಿಳಿಸಲಾಗಿತ್ತು. ಇನ್ನೊಂದು ಕಡೆ ಜ್ಞಾನವಾಪಿ ಮಸೀದಿಗೆ ದಾರಿ ತೋರಿಸುವ ಬೋರ್ಡ್ ಅನ್ನ ಕೂಡ ಹಿಂದೂಗಳು ಅಲ್ಲಿ ಬದಲಾಯಿಸಿದ್ದಾರೆ. ಕಾಶಿ ವಿಶ್ವನಾಥ ದೇವಾಲಯ ಹಾಗೂ ಜ್ಞಾನವಾಪಿ ಮಸೀದಿ ಕಡೆಗೆ ಹೋಗುವ ಬೋರ್ಡ್ ಅನ್ನ ರಸ್ತೆಯಲ್ಲಿ ಅಳವಡಿಸಲಾಗಿತ್ತು. ಇದರಲ್ಲಿ ಹಿಂದೂ ಪರ ಸಂಘಟನೆಗಳು ಜ್ಞಾನವಾಪಿ ಮಸೀದಿ ಅನ್ನುವ ಪದದ ಮೇಲೆ ಮಂದಿರ ಅನ್ನುವಂತಹ ಸ್ಟಿಕ್ಕರ್ ಅನ್ನ ಈಗ ಅಂಟಿಸಿದ್ದಾರೆ. ಆ ದೃಶ್ಯಾವಳಿಗಳನ್ನು ನೀವು ಗಮನಿಸಬಹುದು. gyanvapi masjidಗೆ ಹೋಗುವಂತಹ ದಾರಿ ಅನ್ನುವಂತಹ ಬೋರ್ಡ್ನ ಮೇಲೆ ಅಲ್ಲಿ ಈಗ ಮಂದಿರ ಅನ್ನೋದನ್ನ ಕೂಡ ಅಲ್ಲಿ ಹಿಂದೂ ಪರ ಸಂಘಟನೆಯವರು ಆ ಒಂದು ಬೋರ್ಡ್ ಅನ್ನ ಅಂಟಿಸಿರುವಂತಹ ದೃಶ್ಯಗಳನ್ನ ಕೂಡ ನೀವಿಲ್ಲಿ ಗಮನಿಸಬಹುದು. ಜ್ಞಾನವಾಪಿಯಲ್ಲಿ ದೇವರ ಕುರುಹುಗಳಿಗೆ ಪೂಜೆಯನ್ನ ಮಾಡಲಾಗಿದೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.